ಬೆಂಗಳೂರು ನಗರದಲ್ಲಿ ಕಾರ್ತಿಕ ಮಾಸದ ಸಡಗರ ಕಳೆಗಟ್ಟಿದೆ. ಮೂರನೇ ದೀಪೋತ್ಸವದ ಅಂಗವಾಗಿ ಜಯನಗರದಲ್ಲಿ ಆಧ್ಯಾತ್ಮ ವಿಕಾಸ ವೇದಿಕೆಯಿಂದ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಗಿರಿಜಾ ಶಂಕರ ಕಲ್ಯಾಣ ಮಹೋತ್ಸವವನ್ನ ವೇದ, ನಾದ, ಗೀತೆ ಮತ್ತು ನೃತ್ಯದೊಂದಿಗೆ ಆಚರಿಸಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ನೂರಾರು ಜನ ಭಕ್ತಾದಿಗಳು ಆಗಮಿಸಿ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ರು. ಕಾಶಿ ವಿಶ್ವನಾಥರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಇದರ ಜೊತೆಗೆ ಶಾರದಾ ಶ್ರೀಧರ್ ಅವರ ಅಧ್ಯಕ್ಷತೆ ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ಹೆಚ್ಚಿಸಿತ್ತು. ಇಷ್ಟೇ ಅಲ್ಲದೆ ಸಂಘದ ವರಲಕ್ಷ್ಮಿ ರವಿಕುಮಾರ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಜಯನಗರ ಎಂಎಲ್ಎ ಆಗಿರುವ ರಾಮಮೂರ್ತಿ ಸಹ ಭೇಟಿಯನ್ನ ನೀಡಿ ಸಂತಸವನ್ನ ಕೂಡ ವ್ಯಕ್ತಪಡಿಸಿ ದೇವರ ಕೃಪೆಗೆ ಪಾತ್ರರಾದರು. ಹದಿನೈದನೇ ತಾರೀಕಿನಂದು ಶನಿವಾರ ಕಾರ್ಯಕ್ರಮದಲ್ಲಿ ಜಪ, ಆಧ್ಯಾತ್ಮ ಪ್ರವಚನ, ಗಿರಿಜಾ ಕಲ್ಯಾಣೋತ್ಸವ, ಇದರ ಜೊತೆಗೆ ಪ್ರಸಾದ ವಿನಿಯೋಗ, ಹೀಗೆ ಅನೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಭಕ್ತಾದಿಗಳು ಶ್ರೀನಿವಾಸನ ಕೃಪೆಗೆ ಪಾತ್ರರಾದರು.
ಇವಾಗ ಕಾರ್ತಿಕ ಮಾಸ ನಡೀತಾ ಇದೆ. ಅದಕ್ಕೋಸ್ಕರ ವಿಶೇಷವಾಗಿ ಈಶ್ವರನಿಗೆ ಇದು ಮಾಸ ಅರ್ಪಿತವಾಗುತ್ತೆ. ಅದಕ್ಕೋಸ್ಕರ ನಾವು ಆಧ್ಯಾತ್ಮಿಕ ವಿಕಾಸ ವೇದಿಕೆಯಿಂದ ನಾವು ಕಾರ್ತಿಕ ಮಾಸದ ವಿಶೇಷವಾಗಿ ಗಿರಿಜಾಶಂಕರ ಕಲ್ಯಾಣೋತ್ಸವ ನಡೆಸ್ತಾ ಇದ್ದೀವಿ. ಅದಕ್ಕೆ ಸರ್ವ ಸರ್ವ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಈ ಕಲ್ಯಾಣೋತ್ಸವ ನಡೆಸ್ತಾ ಇರೋದು. ಎಲ್ಲರಿಗೂ ಚೆನ್ನಾಗಿ ಜನ ಒಳ್ಳೆಯದಾಗಲಿ ಅಂತ ದೇವ್ರ ದೇವರಿಂದ ಆಶೀರ್ವಾದ ಪಡ್ಕೊಳ್ಳೋಕೆ.
ಇದು ಕಾರ್ತಿಕ ಮಾಸದ ಮೂರನೇ ದೀಪೋತ್ಸವ. ಇದು ಮನೆ ಮನೆಗಳಲ್ಲಿ ದೀಪ ಬೆಳಗಲಿ, ಆ ಶಿವನು ಎಲ್ಲರಿಗೂ ಪಾರ್ವತಿಯ ಶಿವನ ಆಶೀರ್ವಾದ ಇರಲಿ, ಎಲ್ಲ ದಂಪತಿಗಳು ಸುಖ ಸಮೃದ್ಧಿಯಿಂದ ಒಂದಾಗಿ ಬಾಳಲಿ. ಇದೇ ನನ್ನ ಆಸೆ, ಬಯಕೆ.
ತಮ್ಮ ಸ್ಥಳದಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಪರಮಾತ್ಮ ಒಳ್ಳೆಯದನ್ನ ಮಾಡಲಿ ಅಂತೇಳಿ ಪ್ರಾರ್ಥಿಸುತ್ತಾ ಗೋತ್ರ ಪ್ರವರ ಸೇವೆಯನ್ನು ನಡೆಸೋಣ.
ಓಂ ಪ್ರಸುಪ್ಪಂದಾಧಿಶಾನಸ್ಯ ಶಕ್ತಿರ್ಭವೇತ್ ವರಾಗಂ ಅಭಿಷ ಪ್ರಸೀದತ.